E P F O ನಿಯಮದಲ್ಲಿ ಮಹತ್ವದ ಬದಲಾವಣೆ, ಇನ್ಮುಂದೆ ಹಳೆಯ ವಿಧಾನದಿಂದ ಸಕ್ರಿಯವಾಗಲ್ಲ U A N. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. E P F O update. ನೀವು ಸಂಘಟಿತ ವಲಯದ ಉದ್ಯೋಗಿಯಾಗಿದ್ದು ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಇ ಪಿ ಎಫ್ ಒ ಖಾತೆ ಹೊಂದಿದ್ದರೆ EPF ಖಾತೆಗೆ ಸಂಬಂಧಿಸಿದ ಯಾವುದೇ ಕೆಲಸವನ್ನು ಮಾಡಲು ಯು ಎ ಎನ್ ಸಕ್ರಿಯವಾಗಿರುವುದು ತುಂಬ ಅಗತ್ಯವಾಗಿದೆ. ಇಲ್ಲದಿದ್ದರೆ PF ಬ್ಯಾಲೆನ್ಸ್ ಚೆಕ್ ಮಾಡುವುದರಿಂದ ಹಿಡಿದು ಯಾವುದೇ ಸಣ್ಣ ಕೆಲಸವೂ ಸಾಧ್ಯವಾಗುವುದಿಲ್ಲ. ಇದೀಗ E P F O U A N ಸಂಖ್ಯೆಯನ್ನು ಸಕ್ರಿಯಗೊಳಿಸುವ ಪ್ರಕ್ರಿಯೆಯಲ್ಲಿ ಮಹತ್ವದ ಬದಲಾವಣೆಯನ್ನು ಜಾರಿಗೆ ತಂದಿದೆ. ಈಗ ನೀವು ಹಿಂದಿನ ವಿಧಾನವನ್ನು ಬಳಸಿ ಯು ಎ ಎನ್ ಸಂಖ್ಯೆಯನ್ನು ಸಕ್ರಿಯಗೊಳಿಸಲು ಸಾಧ್ಯವಾಗುವುದಿಲ್ಲ. ವಾಸ್ತವವಾಗಿ ಇ ಪಿ ಎಫ್ ಒ ನಿಯಮಗಳ ಪ್ರಕಾರ ಉದ್ಯೋಗಿಗಳ ಸಂಬಳದಿಂದ PF ಅನ್ನು ಕಡಿತಗೊಳಿಸಲಾಗುತ್ತದೆ. ಪ್ರತಿ ತಿಂಗಳು ಉದ್ಯೋಗಿಗಳ ಸಂಬಳದಿಂದ ನಿಗದಿತ ಮೊತ್ತವನ್ನು ಭವಿಷ್ಯ ನಿಧಿಗಾಗಿ ಹಣವನ್ನು ಕಡಿತಗೊಳಿಸಲಾಗುತ್ತದೆ ಮತ್ತು ಕಂಪನಿಯು ಕೂಡ PF ಖಾತೆಗಳಿಗೆ ತನ್ನ ಕೊಡುಗೆಯನ್ನು ಜಮಾ ಮಾಡಬೇಕಾಗುತ್ತದೆ. ಈ ಮೊತ್ತವು ವಾರ್ಷಿಕ ಬಡ್ಡಿಯನ್ನು ಸಹ ಗಳಿಸುತ್ತದೆ. ನೀವು ಹೊಸದಾಗಿ ಕೆಲಸಕ್ಕೆ ಸೇರಿದ್ದರೆ ಅಥವಾ ಈಗಾಗಲೇ PF ಖಾತೆಯನ್ನು ಹೊಂದಿದ್ದರೆ ನೀವು PF ಸಂಖ್ಯೆ ಮತ್ತು ಯು ಎ ಎನ್ ಸಂಖ್ಯೆಯನ್ನು ಪಡೆದಿರಬಹುದು. ಯು ಎ ಎನ್ ಸಂಖ್ಯೆಯು ನಿಮ್ಮ PF ಖಾತೆಯಿಂದ ಹಣವನ್ನು ಹಿಂಪಡೆಯುವುದು, ನಿಮ್ಮ ಪಾಸ್ಬುಕ್ಕನ್ನು ಪರಿಶೀಲಿಸುವುದು ಮುಂತಾದ ವಿವಿಧ ಉದ್ದೇಶಗಳಿಗಾಗಿ ತುಂಬ ಅಗತ್ಯ. ಆದಾಗ್ಯೂ PF ಸಂಬಂಧಿಸಿದ ಯಾವುದೇ ಕೆಲಸ ಮಾಡಲು ಯು ಎ ಎನ್ ಸಂಖ್ಯೆ ಸಕ್ರಿಯವಾಗಿರಬೇಕು. ಆದರೆ ನಿಮ್ಮ ಯು ಎ ಎನ್ ಸಂಖ್ಯೆಯನ್ನು ಸಕ್ರಿಯಗೊಳಿಸುವ ಪ್ರಕ್ರಿಯೆಯು ಬದಲಾಗಿದೆ. ಹಿಂದಿನ ವಿಧಾನದಲ್ಲಿ ಯಾವ ರೀತಿ ಯು ಎ ಎನ್ ಸಕ್ರಿಯಗೊಳಿಸಲಾಗುತ್ತಿತ್ತು, ಹೊಸದಾಗಿ ಜಾರಿಗೊಳಿಸಿರುವ ವಿಧಾನವು ಯಾವುದು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಯು ಎ ಎನ್ ಸಕ್ರಿಯಗೊಳಿಸಲು ಹಿಂದಿನ ವಿಧಾನ. ಈ ಮೊದಲು ಇ ಪಿ ಎಫ್ ಒ ನಿಯಮದಡಿ ಮೊದಲು ಇ ಪಿ ಎಫ್ ಒ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಯು ಎ ಎನ್ ಸಕ್ರಿಯಗೊಳಿಸಿ ಆಯ್ಕೆಯನ್ನು ಕ್ಲಿಕ್ ಮಾಡುವ ಮೂಲಕ ಯು ಎ ಎನ್ ಸಂಖ್ಯೆಯನ್ನು ಸಕ್ರಿಯಗೊಳಿಸಬಹುದಾಗಿತ್ತು. ಆದರೆ ಇನ್ಮುಂದೆ ಇದರ ಬದಲಿಗೆ ಇನ್ನೂ ಸುಲಭವಾಗಿ ಯು ಎ ಎನ್ ಸಕ್ರಿಯಗೊಳಿಸಬಹುದು. ಯು ಎ ಎನ್ ಸಂಖ್ಯೆಯನ್ನು ಸಕ್ರಿಯಗೊಳಿಸಲು ಹೊಂದಿರುವಂಥ ಹೊಸ ಮಾರ್ಗ. ನೌಕರರ ಭವಿಷ್ಯ ನಿಧಿ ಸಂಸ್ಥೆ E P F O three point zero ಜಾರಿ ಮಾಡಿರುವ ಹೊಸ ವಿಧಾನದಲ್ಲಿ ಇ ಪಿ ಎಫ್ ಒದ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಬೇಕಿಲ್ಲ. E P F O digital ಆವೃತ್ತಿಯಲ್ಲಿ ಮೂರು ಹಂತಗಳನ್ನು ಅನುಸರಿಸುವ ಮೂಲಕ ಯು ಎ ಎನ್ ಸಂಖ್ಯೆಯನ್ನು ಸಕ್ರಿಯಗೊಳಿಸಬಹುದಾಗಿದೆ. ಮೊದಲನೆಯದಾಗಿ ನಿಮ್ಮ ಮೊಬೈಲನ್ನೇ ಉಮಂಗ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಆ ಅಪ್ಲಿಕೇಶನನ್ನು ಸ್ಥಾಪಿಸಬೇಕು. ಎರಡನೇದಾಗಿ ಮೊಬೈಲ್ನಲ್ಲಿ ಉಮಂಗ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿದ ಬಳಿಕ ಕೆಲವು ಅಗತ್ಯ ಮಾಹಿತಿಗಳನ್ನು ಭರ್ತಿ ಮಾಡಿ ಅಪ್ಲಿಕೇಶನ್ಗೆ ಲಾಗಿನ್ ಆಗಿ. ಮೂರನೇದಾಗಿ ಉಮಂಗ್ ಅಪ್ಲಿಕೇಶನಲ್ಲಿ ಕಾಣುವ ಯು ಎ ಎನ್ ಸಕ್ರಿಯಗೊಳಿಸಿ ಆಯ್ಕೆಯನ್ನು ಆರಿಸಿ ಫೇಸ್ ದೃಢೀಕರಣದ ಮೂಲಕ ಯು ಎ ಎನ್ ಸೇವೆಗಳು ಎಂಬ ಆಯ್ಕೆಯನ್ನು ಕ್ಲಿಕ್ ಮಾಡಿ ಯು ಎ ಎನ್ ಸಂಖ್ಯೆಯನ್ನು ಸಕ್ರಿಯಗೊಳಿಸಬಹುದು. ಆ ಬಳಿಕ ನಿಮ್ಮ PF ಖಾತೆಗೆ ಲಾಗಿನ್ ಆಗಬಹುದಾಗಿದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.